ತಾಕತ್ತಿದ್ರೆ ಅರಸೀಕೆರೆಗೆ ಬಂದು ನಿಲ್ಲಿ. ಸೊ ಇದು ನಮ್ಮ ಹೆಮ್ಮೆಯ ದಡಿಯ ಶಿವಲಿಂಗೇಗೌಡರು, ದಪ್ಪಗಿರುವಂಥ ಶಿವಲಿಂಗೇಗೌಡರು, ದಡಿಯ ಶಿವಲಿಂಗೇಗೌಡರು ಮಾತು. ಸೊ ಆ್ಯಸ್ ಯೂಶುವಲ್ ಸ್ನೇಹಿತರೆ, it's yours Karthik. ನಮಸ್ಕಾರ. ಸೋಮವಾರ ಹಬ್ಬದ ಶುಭಾಶಯಗಳನ್ನ ಹೇಳ್ತಾ ನಿಮ್ಮ ಮುಂದೆ ಹಾಜರಾಗಿದ್ದೀನಿ ಎಂದಿನಂತೆ ಸ್ನೇಹಿತರೆ. ಸೊ ಏನಪ್ಪ ವಿಷಯ ಏನು ಅಂತ ಅಂದರೆ, ಅದಕ್ಕೆ ಮುಂಚೆ ಶಿವ ಎಲ್ಲರಿಗೂ ಒಳ್ಳೇದು ಮಾಡಲಿ, ಪ್ರತಿಯೊಬ್ಬರಿಗೂ ಶಿವ ಒಳ್ಳೇದು ಮಾಡಲಿ, ಶಿವನಿಂದ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ, ಆ್ಯಸ್ ಯೂಶುವಲ್ ದಡಿಯ ಶಿವಲಿಂಗೇಗೌಡರು ನಿನ್ನೆ ಒಂದು ಕಾರ್ಯಕ್ರಮದಲ್ಲಿ ಹೇಳ್ತಾರೆ. ಏನು ಹೇಳ್ತಾರೆ? ಸೊ ತಾಕತ್ತಿದ್ರೆ ರೇವಣ್ಣನೇ ಬಂದು ನಿಲ್ಲಿ, ಗೆದ್ದು ತೋರಿಸ್ಲಿ, ಕಡ್ದು ಕಟ್ಟೆ ಹಾಕ್ಲಿ, ಆ್ಯಂಡ್ then ಏನೋ ಹೆಂಡ್ತಿ ಮಕ್ಳನ್ನ ಕಟ್ಕೊಂಡು ನಾನು ರಾಜಕೀಯ ಮಾಡಿಲ್ಲ, ಹಂಗೆ ಹಿಂಗೆ ಅಂತ ಹೇಳ್ತಾನೆ ಹೇಳ್ತಾರೆ ಯಾರು? ನಮ್ಮ ದಡಿಯ ಶಿವಲಿಂಗೇಗೌಡರು. ಪಾಪ ದಡಿಯ ಶಿವಲಿಂಗೇಗೌಡರಿಗೆ ನೆನಪು ಮಾಡೋದಕ್ಕೆ ಇಷ್ಟಪಡ್ತೀನಿ. ಅಪ್ಪ ದಡಿಯ ಶಿವಲಿಂಗೇಗೌಡ್ರೆ, ನೀವು ಝಡ್ ಪಿ ಮೆಂಬರ್ ಆಗಿದ್ದು ನಮ್ಮ ಜೆ ಡಿ ಎಸ್ಸಿಂದ, ತದನಂತರದಲ್ಲಿ ಹದಿನಾಲ್ಕು ಓಟಲ್ಲಿ ಸೋತಿ ಬೀದಿಗೆ ಬಿದ್ದಂಥ ಸಂದರ್ಭದಲ್ಲಿ ಕಣ್ಣಲ್ಲಿ ನೀರು ಹಾಕೊಂಡು ಇದೇ ಕುಮಾರಸ್ವಾಮಿ ಅವ್ರ ಹತ್ರ ನನಗೆ ಹಿಂಗಾಗೋಗಿದೆ ಅಂತ ಹೇಳಿದಾಗ ಕುಮಾರಸ್ವಾಮಿ ಅವರು ನಿಮ್ಮನ್ನು ಕರ್ಕೊಂಡೋಗಿ ನಮ್ಮ ದಡಿಯ ಶಿವಲಿಂಗೇಗೌಡರು ಚೆನ್ನಾಗಿರಲಿ ಅಂತ ಒಳ್ಳೊಳ್ಳೆ ಕಾಂಟ್ರಾಕ್ಟ್ಗಳು ಕೊಟ್ಟಿದ್ದು, ಕ್ರಷರ್ಗಳು ಮಾಡಿಸಿದ್ದು ಯಾರು ಅಂತ ನೆನಪು ಮಾಡ್ತೀನಿ. ಆಮೇಲೆ ದಡಿಯ ಶಿವಲಿಂಗೇಗೌಡ್ರೆ, ನೀವು ಹೋಗೋದು ಹೋದ್ರಿ, ನೀವೇನು ಕದ್ದು ಮುಚ್ಚಿ ಏನು ಹೋಗಿಲ್ಲ, ಡೈರೆಕ್ಟಾಗಿ ಹೋಗಿದ್ದೀರಾ, ಎಲ್ಲ ಸರಿ ಬ್ಯಾಕ್ ಸ್ಟಾಪ್ ಮಾಡಿ ಹೋಗಿದ್ದೀರಾ. ಏನು ಭಾಳ ಅಂತರದಲ್ಲಿ ಏನು ಗೆದ್ದುಬಿಟ್ಟಿದ್ದೀರೇನ್ರಿ? ಇಪ್ಪತ್ತೊಂಬತ್ತು ಸಾವಿರನೋ ಮೂವತ್ತು ಸಾವಿರ ಓಟಲ್ಲಿ ಗೆದ್ದಿದ್ದೀರಾ. ಏನು ನಿಮ್ಮದು? ನೀವು ತಗೊಂಡಿರೋ vote J D S vote plus ಅಲ್ಲೊಂದು ಕಾಂಗ್ರೆಸ್ದು ಇದಿತ್ತು, ಗೆದ್ರಿ. ಈ ಸಲ ಆಯಿತು, ರೇವಣ್ಣನೇ ನಿಲ್ಲಿಸ್ತೀವಿ. ಯಾಕೆ ನಿಲ್ಲಿಸ್ತೀವಿ ರೇವಣ್ಣನೇ ಅಂತ ಅಂದರೆ, ನಮಗೆ ಜಿಲ್ಲೆಯಲ್ಲಿ ಪ್ರಜ್ವಲ್ದನ್ನಾಗಿರ್ಬೋದು, ಇನ್ನೊಬ್ರದ್ದಾಗಿರ್ಬೋದು, ಏನೇನೋ ಮಾಡಿ ನೀವು ಕುತಂತ್ರ ಮಾಡಿ ಮಾಡಿದ್ದೀರಲ್ಲ, ಈಗ ನಾವು ಹಿಡ್ತಕ್ಕೆ ತಗೋಬೇಕು, ನಾವು ಬಾವುಟನ ಆರಿಸ್ಬೇಕು, ನಿಮ್ಮನ್ನು ಹಂಗೆ ಬಿಟ್ಬಿಡೋಕ್ಕಾಗತ್ತಾ? ರಾಜಕೀಯವಾಗಿ ರಾಜಕೀಯವಾಗಿ ಗಂಡಸ್ಥಾನ ಇದ್ದರೆ ಶಿವಲಿಂಗೇಗೌಡ್ರೆ, ನಿಮಗೆ ತಾಕತ್ತಿದ್ರೆ, ಆ ದಪ್ಪ ಇದ್ದೀರಾ ದಡಿಯ ಶಿವಲಿಂಗೇಗೌಡ್ರೆ, ಹೆದರ್ಕೊಬಿಟ್ರೆ ಆಗಲೇ ರೇವಣ್ಣವ್ರು ಬರ್ತಾ ಇದ್ದಾರೆ ಅಂತ. ಅವ್ರ ಫ್ಯಾಮಿಲಿ ಬಗ್ಗೆ ಏನ್ರಿ ಮಾತಾಡೋದು ನೀವು? ಅವ್ರ ಮಗ ಹೌದು, ಅವ್ರ ಕೆಪಾಸಿಟಿ ಇದೆ, ಅವ್ರ ಹೆಂಡ್ತಿ ಝಡ್ ಪಿ ಮೆಂಬರ್ ಆಗಿದ್ದರು, ಒಬ್ಬ ಮಗ ಎಂ ಪಿ ಆಗಿದ್ದರು, ಇನ್ನೊಬ್ಬ ಮಗ ಹಾಲಿ ಎಮ್ ಎಲ್ ಸಿ. ತಾಕತ್ತಿದ್ರೆ ನಿನ್ನ ಮಗನ ಕರ್ಕೊಂಡು ಬಂದು ಮಾಡಿಸು ನೋಡೋದ. ನಮ್ಮ ದುರಾಂಕಾರದ ಸ್ವಾಮಿ ಅಲಿಯಾಸ್ ಚಲುವರಾಯ ಸ್ವಾಮಿ ಮಾಡಿಸಿದಾರಲ್ಲ ಪಾಪ, ಯಾವುದೋ ಒಂದು ಎಮ್ ಡಿ ಸಿ ಸಿ ಬ್ಯಾಂಕಿಗೆ ಯಾರೂ ಗತಿ ಇಲ್ಲ ಅಂದ್ಬಿಟ್ಟು ಕಾಂಗ್ರೆಸ್ಸಲ್ಲಿ ಆ ಆ ಇದನ್ನು ಮಾಡ್ಕೊಂಡವ್ರಲ್ಲ, ಎಂತೆಂಥ ಸೀನಿಯರ್ಸ್ ಇದ್ರು ಕೊಂಡ್ಕೊಂಡು ಅದಾರ ಮಾಡಪ್ಪ ದಡಿಯ ಶಿವಲಿಂಗೇಗೌಡ್ರೆ. ನಿಮ್ಮ ಯೋಗ್ಯತೆಗೆ ಎಮ್ ಡಿ ಸಿ ಸಿ ಬ್ಯಾಂಕಲ್ಲಿ ಒಬ್ಬನ ನಿಲ್ಲಿಸಿ ಗೆಲ್ಲಕ್ಕಾಗಲಿಲ್ಲ ಹಾಸನ ಜಿಲ್ಲೆಯಲ್ಲಿ, ನೀವು ಮಾತಾಡಬೇಕು. ಕೆ ಎಮ್ ಎಫ್ ಅಲ್ಲಿ ಒಲಿ ಮಾಡಿದ್ದೀರಾ, ನೀವು ಮಾತಾಡಬೇಕು. ಅದು ಏನಾರ ಆಗಲಿ ಆಯಿತಾ, ನಾಲ್ಗೆನ ಬಿಗಿ ಹಿಡಿದು ಮಾತಾಡಿ, ಗೊತ್ತಾಯ್ತಾ? ದಡಿಯ ಶಿವಲಿಂಗೇಗೌಡ್ರೆ, ನಿನ್ನ ಥರ ಮಂತ್ರಿ ಆಗಬೇಕು ಅಥವಾ ನಿನ್ನ ಥರ ಸ್ವಾಭಿಮಾನ ಇಲ್ಲದೆ ಆ ಶಿವಕುಮಾರನ ಕಾಲಕ್ಕೆ ಬೀಳ್ತೀರಾ? ಯಾರು? ಸಿ ಡಿ ಶಿವು ಅಲಿಯಾಸ್ ಉಪಮುಖ್ಯಮಂತ್ರಿ ಅಲಿಯಾಸ್ ಬಂಡೆ ಅಲಿಯಾಸ್ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಕನಸಿಗೆ ಎಳ್ಳು ನೀರು ಬಿಟ್ಟಂತಹ ಸಿ ಡಿ ಶಿವು ಅವ್ರ ಕಾಲಿಗೆ ಬೀಳ್ತೀರಾ? ನಾಚಿಕೆ ಆಗಲ್ವಾ? ಅಲ್ಲ, ಕಂಪ್ಯಾರಿಟಿವ್ಲಿ ಇಬ್ಬರು ಕಳ್ಳರೆ, ಅದರಲ್ಲಿ ಒಳ್ಳೆ ಕಳ್ಳ ಕೆಟ್ಟ ಕಳ್ಳ, ಅಥವಾ ಇಬ್ಬರೂ ಅಷ್ಟೇ ಎಲ್ಲರೂ ಅಷ್ಟೇ, ಅದರಲ್ಲಿ ಒಳ್ಳೆ ವರ್ಸ್ಟು ಒಂಚೂರು ಪರವಾಗಿಲ್ಲ ನೀವು ನೀವು ಅವ್ರಿಗಿಂತ. ದಡಿಯ ಶಿವಲಿಂಗೇಗೌಡ್ರೆ, ಚಾಲೆಂಜಾಗಿ ಹೇಳ್ತೀನಿ ಕೇಳ್ರಿ, ನಿಮ್ಗೆ ಠೇವಣಿನೂ ಸಿಗೋದಿಲ್ಲ, ಬರೆದಿಟ್ಕೊಳ್ಳಿ, ರೇವಣ್ಣನೇ ಕ್ಯಾಂಡಿಡೇಟ್ ಮಾಡ್ತೀವಿ. ಈ ಮಟ್ಟಕ್ಕೆ ನೀವು ಮಾತಾಡ್ತೀರಾ ಅಂದರೆ ಆಯಿತು, ಬರಲಿ, ಎದುರಿಸೋಣ, ಮಾಡೋಣ. ಹೋಗಿರೋದು ಹೋಗಿದ್ದೀರಾ, ಮಂತ್ರಿ ಅಂತೂ ನಿನಗೆ ಆಗೋದಕ್ಕೆ ಯೋಗ್ಯತೆ ಇಲ್ಲ ದಡಿಯ ಶಿವಲಿಂಗೇಗೌಡ್ರೆ. ನಿನಗೇನಿದ್ರೂ ಯಾವುದೋ ಒಂದು ಬೋರ್ಡ್ ಕೊಟ್ಟವ್ರೆ, ಗೃಹ ಯಾವುದು ಹೌಸಿಂಗ್ ಬೋರ್ಡ್ ಚೇರ್ಮನ್ನು ಕೊಟ್ಟವ್ರೆ ಗೃಹ ಮಂಡಳಿದು, ಅದರಲ್ಲಿ ಒಂಚೂರು ಕೆರ್ಕೊಂಡಿರ್ಬೋದು, ಇನ್ನೊಂದು ಮಾಡಿರ್ಬೋದು. ಏನು ನೀನೇನು ಭಾಳ ಪ್ರಾಂಪ್ಟಾಗಿ ಹೋಗಲಿ ನೀವು, ನಿಮ್ಮ ಕೌನ್ಸಿಲರ್ಗಳನ್ನ ಹತ್ತು ಲಕ್ಷಕ್ಕೋ ಇಪ್ಪತ್ತು ಲಕ್ಷಕ್ಕೋ ಮೂವತ್ತು ಲಕ್ಷಕ್ಕೋ ನಲ್ವತ್ತು ಲಕ್ಷಕ್ಕೋ ಕಳಿಸ್ಕೊಟ್ಟವ್ನು ನೀನು ದಡಿಯ ಶಿವಲಿಂಗೇಗೌಡ್ರೆ, ಹಾಂ ದಪ್ಪಗಿರೋ ಶಿವಲಿಂಗೇಗೌಡ್ರೆ. ನಿಮ್ಮಿಂದ ಪಾಠ ಕಲಿಬೇಕಾ ದೇವೇಗೌಡರು ಕುಟುಂಬದವರು? ಆಯಿತು, ಅವ್ರ ಮನೆ ಅವ್ನು ಇನ್ನೂ ಕೋರ್ಟಲ್ಲಿದೆ. ನಮ್ಗೆ ಇವಾಗ ಹೆಮ್ಮೆ ಯಾರು, ನಮ್ಮ ಹೆಮ್ಮೆಯ ಪ್ರಜ್ವಲ್ ರೇವಣ್ಣ ಅವನು ಏನೋ ಮಾಡ್ಕೊಂಡಿದ್ದಾನೋ ಇಲ್ವೋ ಅದು ಕೋರ್ಟಿಂದ ಬರಲಿ ಅದು. ಹಾಂ, ನೀವೆಲ್ಲ ಷಡ್ಯಂತ್ರ ಮಾಡಿ ಹಾಂ ಯಾ ಈ ರೀತಿ ಮಾಡಿ ನೀವು ನೀವು ಎದುರಿಸಿ ರೇವಣ್ಣನ್ನೇ ನಿಲ್ಲಿಸ್ತೀವಿ. ನೂರಕ್ಕೆ ನೂರು ನೀವು ಠೇವಣಿ ಕಳ್ಕೊಂತೀರ, ಬರೆದು ಇಟ್ಕೊಳ್ರಿ, ಇದು ಬರೆದು ಇಟ್ಕೊಳ್ಳಿ. ಅಜರಾಮರವಾಗಿ ಅವ್ರನ್ನ ಹೊಳೆ ನರಸೀಪುರದಲ್ಲೂ ನಿಲ್ಲಿಸ್ತೀವಿ, ಇಲ್ಲೂ ನಿಲ್ಲಿಸ್ತೀವಿ. ಒಂದು ವೇಳೆ ನೀವು ಗೆಲ್ ಗೆದ್ದು ಗೆಲ್ಬೋದು, ಏನು ಮಾಡೋಕ್ಕಾಗುತ್ತೆ? ಅಟ್ಲೀಸ್ಟ್ ನಮ್ಮ ಓಟ್ನ ನಾವು ಸೆಕ್ಯೂರ್ ಮಾಡ್ಕೊಳಕ್ಕಾಗಲ್ವಾ? ನಿನ್ನಂಥ ಅವ್ನ ಕೈಲಿ ಕೊಟ್ಬಿಟ್ಟು, ನಮ್ಮ ರೇವಣ್ಣ ಅವ್ರು ಹೇಳ್ತಾಯಿದ್ರು, ಗಿಣಿನ ಸಾಕ್ಬಿಟ್ಟು ಬಿಟ್ಟೆ ಅದು ಹದ್ದಾಗಿ ಕುಕ್ಬಿಟ್ಟು ಹೋಯ್ತು ಅಂತ. ಹಾಗೆ ನೀವು ದಡಿಯ ಶಿವಲಿಂಗೇಗೌಡ್ರೆ ಹತ್ತಿರ ಹಣ್ಣಿನ ಒದಿಬೇಡಿ, ಆಯಿತಾ? ಈಗ ಅಲ್ಲಿ ಹೋಗ್ಬಿಟ್ಟು ಪಾಪ ಅವ್ನ ಕಾಲಿಗೆ ಬೀಳ್ತಾ ಇದ್ದೀರಲ್ಲ, ಹಂಗಲ್ಲ. ಜೆ ಡಿ ಎಸ್ ಅಲ್ಲಿ ಇದ್ದಿದ್ರೆ ನಿಮ್ಮ ಕದರೇ ಬೇರೆ ಇರಲಿ. ಎನಿಯವು ಅರಸೀಕೆರೆ ಜನತೆ, ಎಸ್ಪೆಷಲಿ ಒಕ್ಕಲಿಗರು ಮತ್ತು ಲಿಂಗಾಯತರು, ದಯವಿಟ್ಟು ಇವನ್ನ ಠೇವಣಿ ಇಲ್ಲದೆ ಇರಂಗೆ ಸೋಲಿಸಿ. And then N R Santosh ಕೂಡ ತ್ಯಾಗ ಮಾಡೋಕ್ಕೆ ರೆಡಿ ಇದ್ದಾರೆ, ಅಥವಾ ರೇವಣ್ಣ ಅವ್ರನ್ನ ಇದು ಮಾಡೋದಕ್ಕೆ ರೆಡಿ ಇದ್ದಾರೆ. ಅವ್ರಿಗೂ ಒಂದು ಒಳ್ಳೆ ಪೋಸ್ಟ್ ಕೊಡ್ತಾರೆ ಆಮೇಲೆ. ಸೊ ಹಾಗಾಗಿ ದಡಿಯಾ ಶಿವಲಿಂಗೇಗೌಡರಿಗೆ ಈ ಬಾರಿ ಸೋಲು ಖಚಿತ, ನಿಶ್ಚಿತ, ಉಚಿತ. ಸೊ ಸ್ನೇಹಿತರೆ, ಇದಾಗಿತ್ತು ಈ ಹೊತ್ತಿನ ವಿಶೇಷ. As usual, it's yours Karthik.